Kalaburagi ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತಿದ್ದ ಹನಿಟ್ರ್ಯಾಪ್ ದಂಧೆ ಬಟಾ ಬಯಲಾಗಿದೆ. ಕೌಟುಂಬಿಕ ಕಲಹ, ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದ ಅಮಾಯಕ ಹೆಣ್ಣು ಮಕ್ಕಳನ್ನೇ ಬಳಸಿಕೊಳ್ಳುತ್ತಿದ್ದ ದುರುಳರ ಒಂದೊಂದೇ ಖತರ್ನಾಕ್ ಸ್ಕೆಚ್ಗಳು ರಿವೀಲ್ ಆಗಿವೆ.
ಅಮಾಯಕ ಹೆಣ್ಣು ಮಕ್ಕಳನ್ನಿಟ್ಕೊಂಡು ಹನಿ ಟ್ರ್ಯಾಪ್, ಲಕ್ಷ ಲಕ್ಷ ಸುಲಿಗೆ, ಸಂತ್ರಸ್ತ ಯುವತಿಯರಿಗೂ Blackmail. ಈತನ ಹೆಸರು ಹಣವಂತ ಯಳಸಂಗಿ. Kalaburagi ಯಲ್ಲಿ ದಲಿತ ಸೇನೆ ಸಂಘಟನೆಯ ರಾಜ್ಯಾಧ್ಯಕ್ಷ. ಇವನು ರಾಜು ಲೆಗಂಟಿ, ಮಂಜಾ ಭಂಡಾರಿ, ಶ್ರೀಕಾಂತ್ ರೆಡ್ಡಿ, ಸಂತೋಷ್ ಇದೇ 8 ಜನರ ವಿರುದ್ಧ ಹನಿ ಟ್ರ್ಯಾಪ್ ಆರೋಪ ಕೇಳಿ ಬರ್ತಿದೆ. ಅಮಾಯಕ ಹೆಣ್ಣು ಮಕ್ಕಳನ್ನ ಬಳಸಿಕೊಂಡು ಲಕ್ಷ ಲಕ್ಷ ಹಣ ಎಣಿಸಿರೋದು ಬಟಾಬಯಲಾಗಿದೆ. ವಿಷಯ ಏನಂದ್ರೆ, ಕಮಲಾಪುರ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಬಸವರಾಜ್ರನ್ನ ಹನಿ ಟ್ರ್ಯಾಪ್ ಹೆಡ್ ಆಗಿ ಈ ಗ್ಯಾಂಗ್ ಬೀಳಿಸಿತ್ತು. ಇದರಿಂದ ಪಿಸಿ ಸಸ್ಪೆಂಡ್ ಆಗಿದ್ರು. ಇದೇ ವಿಷಯ ಕೋರ್ಟ್ ಮೆಟ್ಟಿಲು ಹತ್ತಿದಾಗ ಸಂತ್ರಸ್ತೆ ಉಲ್ಟಾ ಹೊಡೆದಿದ್ಲು. ದಲಿತ ಸೇನೆಯ ರಾಜು ಲೆಗಂಟಿ, ಶ್ರೀಕಾಂತ್ ರೆಡ್ಡಿಯೇ ಇದಕ್ಕೆಲ್ಲ ಸೂತ್ರಧಾರರು ಅಂತ ಆರೋಪಿಸಿದ್ಲು. ಇದರ ಬೆನ್ನಲ್ಲೇ 8 ಜನರ ದುಷ್ಟ ಗ್ಯಾಂಗ್ನ ಕಳ್ಳಾಟ ಬಯಲಾಗಿದೆ. ಕಷ್ಟದಲ್ಲಿದ್ದ ಹೆಣ್ಣು ಮಕ್ಕಳನ್ನ ಇವರು ಹನಿ ಟ್ರ್ಯಾಪ್ಗೆ ಬಳಸ್ಕೊಳ್ತಿದ್ರಂತೆ. ಸರ್ಕಾರಿ ಅಧಿಕಾರಿಗಳು ಉದ್ಯೋಗಿಗಳನ್ನೇ ಟಾರ್ಗೆಟ್ ಮಾಡಿ ಲಾಡ್ಜ್ಗೆ ಕರೆಸಿಕೊಳ್ತಿದ್ರು. ಬಳಿಕ ಇವರೇ ದಾಳಿ ಮಾಡಿ ಯುವತಿಯರ ಜೊತೆಗಿನ ಫೋಟೋ, ವಿಡಿಯೋಗಳನ್ನ ತೆಗೆದು ಬೆದರಿಸ್ತಿದ್ರು. ಹೀಗೆ ಕಾನ್ಸ್ಟೇಬಲ್ ಉದ್ಯಮಿ ಬಳಿ 47 ಲಕ್ಷ ವಸೂಲಿ ಮಾಡಿದ್ರಂತೆ. ಇದೀಗ ಗ್ಯಾಂಗ್ನಿಂದ ನೊಂದ ಹಲವು ಯುವತಿಯರು ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಓರ್ವ ಯುವತಿ ತನ್ನ ಮೇಲೆ ಅತ್ಯಾಚಾರ ಆಗಿದೆ, ಮದುವೆ ಆಗ್ತೀನಿ ಅಂತ ನಂಬಿಸಿ ಅಬಾರ್ಷನ್ ಮಾಡಿಸಿದ್ರು ಅಂತ ಆರೋಪಿಸಿದ್ದಾಳೆ. ನಮ್ಮನ್ನು ಬೆದರಿಸಿದ್ರು ಅಂತ TV9 ಬಳಿ ಅಳಲು ತೋಡಿಕೊಂಡಿದ್ದಾರೆ.
ಅದೇನು ನನ್ಗೆ ಫಸ್ಟ್ ಟೈಮ್ನಾಗ ಕೆಡ್ಸಿರ್ತಾನೆ ನೋಡಿರಿ ಸರ್, ಆ ಟೈಮ್ನಾಗ ಇಲ್ಲರಿ ಅವ ನನಗೆಲ್ಲ ಹಿಂಗೆ ಅಶ್ಲೀಲ ಫೋಟೋ ಎಲ್ಲ ತಕ್ಕೊಂಡು ನನ್ನ ಫ್ಯಾಮ್ಲಿಗೆ, ಮನೆಯವ್ರಿಗೆ ಎಲ್ಲ ಫ್ರೆಂಡ್ಸಿಗೆಲ್ಲ ಕಳಿಸ್ತೀನಿ ಅಂತೇಳಿ ಹಿಂಗೆ Blackmail ಮಾಡಿ ಮಾಡಿ ಕರ್ಸ್ಕೊಂಡಾನ ರೀ ಸರ್. ಪ್ರೆಗ್ನೆಂಟ್ ಆಗೀನಿ ರೀ ಸರ್. ಅದು ವಿಷಯ ಗೊತ್ತಾದ್ಮೇಲೆ ಟ್ಯಾಬ್ಲೆಟ್ ತೊಗೊಂಡು ಫೋರ್ಸ್ ಮಾಡ್ಯಾನ ರೀ ಸರ್.
ಈತ ಆರೋಪಿ ಹಣವಂತ್ ಯಳಸಂಗಿ ಇದೆಲ್ಲ ವ್ಯವಸ್ಥಿತ ಷಡ್ಯಂತ್ರ ಅಂತ ಜಾರಿಕೊಂಡಿದ್ದಾನೆ.
ನನ್ನ ವಿರುದ್ಧ ಭಾಳ ವ್ಯವಸ್ಥಿತವಾದ ಷಡ್ಯಂತ್ರ ರಚನೆ ಮಾಡಿ ಕೆಲವರು ಭಾಳ ದೊಡ್ಡ ಪ್ರಮಾಣದ ಆರೋಪ ಮಾಡಿದ್ರು, ರಾಬರಿ ಪ್ರಕರಣ ಕೇಸ್ ಮಾಡಿದ್ರು. ಅದಾದ ನಂತರ ಹನಿ ಟ್ರ್ಯಾಪ್ ಅಂತೇಳಿ 376 ರೇಪ್ ಕೇಸ್ ಪ್ರಕರಣ ಮಾಡಿದ್ರು. ಒಂದು ಹುಡುಗಿ ಮಾತ್ರ ನಮ್ಗೆ ಬಂದಿದ್ರು ಅದ್ರಾಗ. ಅದೊಂದು ಬಿಟ್ಟು ಬೇರೆ ಇನ್ನೂ 2-3 ಜನ ಹುಡುಗಿಯರ್ದು, ಅವ್ರ ಹೆಣ್ಮಕ್ಳದ್ದು ಯಾರು ಗೊತ್ತಿಲ್ಲ ನಮ್ಗೆ.
ಈ ನಡುವೆ ಸ್ಟೇಷನ್ ಬಜಾರ್ ಪೊಲೀಸರು ರಾಜು ಲೆಂಗಟಿ ಎಂಬಾತನನ್ನ ಬಂಧಿಸಿದ್ದು, ಉಳಿದವರ ಪಾತ್ರದ ಬಗ್ಗೆ ತನಿಖೆ ನಡೆಸುತ್ತಿದ್ದಾರೆ.
ಯುವತಿಯ ಒಂದು ವಿಸ್ತೃತವಾದ ಹೇಳಿಕೆಯನ್ನು ಮತ್ತು ಎಲ್ಲೆಲ್ಲಿ ಏನೇನಾಯಿತು, ಘಟನೆ ಆಗಿದ್ದು ಯಾವಾಗ, ಎಲ್ಲಿ ನಡೀತು, ಒಂದು ಖಾಸಗಿ ಲಾಡ್ಜ್ ಬಗ್ಗೆ ಅವರು ಹೇಳಿದರು. ಅದರ ನಂತರ ಯಾರ್ಯಾರ ಪಾತ್ರದ ಬಗ್ಗೆ ಅವರು ವಿವರವಾಗಿ ಹೇಳಿಕೆ ನೀಡಿದ್ದಾರೆ. ಆ ಹೇಳಿಕೆಯ ಮೇರೆಗೆ ಈಗಾಗಲೇ ಪ್ರಮುಖ ಆರೋಪಿಯನ್ನು ಬಂಧಿಸಲಾಗಿದೆ. ಉಳಿದ ಆರೋಪಿಗಳ ಪಾತ್ರ ಏನೇನೋದ್ರ ಬಗ್ಗೆ ತನಿಖೆ ಮುಂದುವರಿತಾ ಇದೆ.
ಅದೇನೇ ಇರಲಿ, ಪೊಲೀಸ್ ತನಿಖೆಯಿಂದಷ್ಟೇ ಸತ್ಯಾಸತ್ಯತೆ ಹೊರಬರಬೇಕಿದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕಿದೆ. ದತ್ತಾತ್ರೇಯ ಪಾಟೀಲ್, TV9, Kalaburagi.